ಏನ್ ಇಷ್ಟು ಬೇಗ ಇಟ್ಬಿಟ್ರಿ ಮಂಜುವರಪ್ಪನು? ಇಲ್ಲ ಬಿಡು, ಫೀಲ್ಡ್ಗೆ ಹೋಗಲ್ಲ. ಇಲ್ಲ ಇಲ್ಲ, ಮುಗಿಸ್ಬಿಡವನ ಅವನ ಅಂತಾರ.
ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ವಂದೇ ಮಾತರಂ, ವಂದೇ ಮಾತರಂ.
ಆತ್ಮೀಯ ಎಲ್ಲ ನನ್ನ ಸಹೋದರ ಬಂಧುಗಳೇ, ಈ ದಿನ ಕರ್ನಾಟಕ ಕಾವಲು ಪಡೆ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಾಡಿಕೆಯಂತೆ ಗುಂಡ್ಲುಪೇಟೆ ಪಟ್ಟಣದ ಶಿವಾನಂದ ಸ್ಮಾರಕದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಅಬ್ದುಲ್ ಬಾಲಿಕ್ ಅವರಿಗೆ ನನ್ನ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು ಸಹ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಟೌನ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಂ ಸಾದಿಕ್ ಪಾಷಾ ಅವರಿಗೂ ಸಹ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಸಂಚಾಲಕರು ಆಗಿರ್ತಕ್ಕಂಥ ರವಿಕುಮಾರ್, ಆ ಪವನ್ ಪವನ್ ಹಾಗೂ
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ,
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಗಂಗಾ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಗಾಹೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ.
ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ವಹಿಸಿರ್ತಕ್ಕಂಥ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್ ಅವರು ಒಂದು ವಿಚಾರಗಳ ಕುರಿತು ಸಭೆಯನ್ನು ಮುಕ್ತಾಯ ಮಾಡಬೇಕು ಕೇಳ್ಕೊಳ್ತೇನೆ.
ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಶುಭಾಶಯಗಳನ್ನು ಮೊದಲನೇದಾಗಿ ತಿಳಿಸುವ ಮೂಲಕ, ಎಪ್ಪತ್ತೊಂಬತ್ತು ವರ್ಷಗಳಾಗಿದೆ ಸ್ವಾತಂತ್ರ್ಯ ಬಂದು. ಒಬ್ಬರು ಹಿರಿಯ ಸಾಹಿತಿಗಳು ಅವತ್ತೇ ಒಂದು ಪುಸ್ತಕವನ್ನು ಬರೆದಿದ್ರು, ಒಂದು ಹಾಡನ್ನು ಕೂಡ ಬರೆದಿದ್ರು. ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಅಂತ. ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಇನ್ನೇನು ಕೆಲವೇ ವರ್ಷಗಳಲ್ಲಿ ನೂರು ವರ್ಷಕ್ಕೆ ನಾವು ಕಾಲಿಡಲಿದ್ದೇವೆ. ಆದರೂ ಕೂಡ ಬ್ರಿಟಿಷರಿಂದ ನಮಗೆ ಸ್ವಾತಂತ್ರ್ಯ ಬಂತು, ಆದರೆ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ ಅನ್ನೋದು ನನ್ನ ಭಾವನೆ. ಯಾಕಂತಂದ್ರೆ ಇವತ್ತು ಯಾವುದೇ ಸಮುದಾಯ ವತಿಯಲ್ಲಿ ಒಂದು ಕಡೆಗಣಿಸೋದು, ಒಂದು ಕಾರ್ಯಕ್ರಮ ಮಾಡುವುದು ಪತ್ರಿಕಾ ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಒಂದು ಘಟನೆಗಳನ್ನು ನಡೆಯೋದು ನಾವು ನೋಡಿದ್ದೇವೆ. ಈ ಘಟನೆಯನ್ನ ಹೋದಾಗ ಮಾತ್ರ ನಮಗೆ ಈ ಸ್ವಾತಂತ್ರ್ಯ, ನಿಜವಾದ ಸ್ವಾತಂತ್ರ್ಯ ಬಂದಂತಾಗುತ್ತೆ. ಹಾಗಾಗಿ ಎಲ್ಲರೂ ಸಮಾನತೆ, ಶಾಂತಿ, ಸೌಹಾರ್ದತೆಯಿಂದ ಎಲ್ಲರೂ ಒಂದಾಗಿ ಭಾರತಾಂಬೆಯ ಮಕ್ಕಳಂತೆ ನಾವು ಬದುಕಬೇಕು. ಎದೆ ತಟ್ಟಿ ಹೇಳು ಭಾರತೀಯನೆಂದು, ಗರ್ವದಿಂದ ಬಾಳು ಕನ್ನಡಿಗನೆಂದಂತ ಹೇಳೋ ಮೂಲಕ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭಾರತ್, ಜೈ ಕನ್ನಡ.
ಅತಿಥಿಗಳಾಗಿರ್ತಕ್ಕಂಥ ಹಿರಿಯ ಹಿರಿಯರು ಆಗಿರ್ತಕ್ಕಂಥ ಸಂರಕ್ಷಣಾ ಸಮಿತಿ, ಅರಣ್ಯ ಸಂರಕ್ಷಣಾ ಸಮಿತಿಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಟಿ ಬಾಲು ಸರ್ ಅವರು ಒಂದೆರಡು ವಿಚಾರಗಳನ್ನ ಕೊಡ್ಬೇಕಂತ ಹೇಳ್ತಾರೆ.
ಗುಂಡ್ಲುಪೇಟೆಯ ಸಂರಕ್ಷಣಾ ಅಧ್ಯಕ್ಷರುಗಳೇ ಹಾಗೂ ವಿನೋದ್ ಸಾಗರವರೇ ಹಾಗೂ ಮಾಲೀಕರವರೇ, ಮಾತಾಡ್ತಾರೆ ಮಾಲೀಕ ಸ್ವಾಮಿಯವರೇ, ರಮೇಶ್ ಅವರು, ರಂಗಣ್ಣವರು ಹಾಗೂ ಎಲ್ಲರಿಗೂ ಮತ್ತು ಮಾಲೀಕರೇ ಇಲ್ಲಿ ಸಿಕ್ಕಾಪಟ್ಟೆ ಬದಿ ಇತ್ತು. ಈ ಜಾಗದಲ್ಲಿ ಸಿಕ್ಕಾಪಟ್ಟೆ ಬದಿ ಗಲೀಜು ಅಂತ ಒಂದು ನಾರ್ತಿತ್ತು ಈ ಜಾಗದಲ್ಲಿ. ಈ ಹೋರಾಟನ ಹಮ್ಮಿಕೊಂಡು ಇವರು ಒಂದು ಯೋಧರಿಗೆ ಒಂದು ಇಲ್ಲಿ ಇದು ಕಟ್ಟಬೇಕು ಅಂತ ಹೋರಾಟ ಮಾಡಿ ಕಾವಲು ಪಡೆ ಸಂಘದಿಂದ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಒಳ್ಳೆ ದೇವಸ್ಥಾನ ರೀತಿ ಮಾಡಿಸಿದ್ದಾರೆ. ಆವಾಗ ನಾವು ಬಂದಾಗ ಆ ಗಲೀಜಿದ್ದಾಗ ಇದೇ ಜಾಗದಲ್ಲಿ ಹೋರಾಟ ಮಾಡಿ ಮಾಡಿಸ್ತವ್ರೆ ಅಷ್ಟರಲ್ಲಿ ಮಾಲೀಕರು ಅಂತ ಹೇಳಿದ್ರು. ಇದು ಮಾಡಿಸಿರೋ ಒಂದು ಇದು ಮಾಲೀಕರಿಗೆ ಗೌರ್ಮೆಂಟ್ ಅಂತ.
ಆಗಿದೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಆ, ಇವತ್ತಿನ ನಮ್ಮ ಚಿತ್ರದಲ್ಲೂ ಕೂಡ ಇವತ್ತು ಆ, ಭಾರತ ದೇಶ ಒಂದು ಸ್ವಾತಂತ್ರ್ಯ, ಸಮೃದ್ಧಿ ಮತ್ತು ಸಾರ್ವಭೌಮತ್ವವನ್ನು ಹೊಂದಬೇಕಾಗಿರ್ತಕ್ಕಂಥ ಈ ಸಮಯದಲ್ಲಿ ಆ, ಏನು ಇವತ್ತು ಸಮಸ್ಯೆಗಳ ನಾಡಾಗಿ ಎದುರಿಸ್ತಾ ಇದೆ. ಸಂವಿಧಾನದ ಆಶಯಗಳನ್ನ ಎಲ್ಲೋ ಒಂದು ಕಡೆ ಎತ್ತಿ ಹಿಡಿಯುವಲ್ಲಿ ಆಳುವ ಸರ್ಕಾರಗಳು ಅಥವಾ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಗಳು ಎಲ್ಲೋ ಕೂಡ ಒಂದ್ ಕಡೆ ವಿಫಲವಾಗಿದೆ ಅಂತಕ್ಕಂಥ ಒಂದು ವಾತಾವರಣ ಕಾಡ್ತಾ ಇದೆ. ಸಂವಿಧಾನ ಜಾರಿಯಾದ ಹತ್ತು ವರ್ಷಗಳಲ್ಲೇ ಭಾರತ ದೇಶದ ಭವಿಷ್ಯ ಬದಲಾವಣೆ ಆಗುತ್ತೆ ಅಂತೇಳಿ. ಆ.